ಓಂ ಶಾಂತಿ. ದಿನಾಂಕ ಮೂರು ಮೂರು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ, ರಿವೈಸ್ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ತೊಂಬತ್ತೆಂಟು, ಮಧುಬನ. ಸೇವೆಯ ಜೊತೆಯಲ್ಲಿ ದೇಹದಲ್ಲಿರುತ್ತ ವಿದೇಹಿ ಸ್ಥಿತಿಯ ಅನುಭವವನ್ನು ವೃದ್ಧಿ ಮಾಡಿಕೊಳ್ಳಿ ಎಂದು ಬಾಪ್ದಾದ ತನ್ನ ನಾಲ್ಕು ದಿಕ್ಕಿನ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಏಕೆಂದರೆ ನನ್ನ ಒಂದೊಂದು ಮಗು ಕೊನೆಯ ಪುರುಷಾರ್ಥಿಯೇ ಆಗಿರಲಿ, ಆದರೂ ಸಹ ವಿಶ್ವದಲ್ಲಿ ಎಲ್ಲರಿಗಿಂತ ಅತ್ಯಂತ ದೊಡ್ಡ ಭಾಗ್ಯವಂತರಾಗಿದ್ದಾರೆ ಎಂದು ತಂದೆ ತಿಳಿದಿದ್ದಾರೆ. ಏಕೆಂದರೆ ಭಾಗ್ಯವಿದಾತ ತಂದೆಯನ್ನು ತಿಳಿದು ಗುರುತಿಸಿ ಭಾಗ್ಯವಿದಾತನ ನೇರವಾದ ಮಕ್ಕಳಾಗಿದ್ದಾರೆ. ಅಂತಹ ಭಾಗ್ಯ ಇಡೀ ಕಲ್ಪದಲ್ಲಿ ಯಾವ ಆತ್ಮಕ್ಕೂ ಇಲ್ಲ, ಮುಂದೆಯೂ ಇರಲು ಸಾಧ್ಯವಿಲ್ಲ. ಜೊತೆ ಜೊತೆಗೆ ಇಡೀ ವಿಶ್ವದಲ್ಲಿ ಎಲ್ಲರಿಗಿಂತ ಸಂಪತ್ತಿವಂತರು ಅಥವಾ ಶ್ರೀಮಂತರು ಮತ್ಯಾರೂ ಇರಲು ಸಾಧ್ಯವಿಲ್ಲ. ಎಷ್ಟೇ ಪದುಮಾಪತಿಗಳು ಇರಲಿ, ಆದರೆ ತಾವು ಮಕ್ಕಳ ಖಜಾನೆಗಳೊಂದಿಗೆ ಯಾರದ್ದೂ ಹೋಲಿಕೆ ಆಗುವುದಿಲ್ಲ. ಏಕೆಂದರೆ ಮಕ್ಕಳ ಪ್ರತಿ ಹೆಜ್ಜೆಯಲ್ಲಿ ಪದುಮಗಳ ಸಂಪಾದನೆ ಇದೆ. ಇಡೀ ದಿನದಲ್ಲಿ ಪ್ರತಿನಿತ್ಯ ಒಂದೆರಡು ಹೆಜ್ಜೆಯಾದರೂ ತಂದೆಯ ನೆನಪಿನಲ್ಲಿರಲಿ ಅಥವಾ ಹೆಜ್ಜೆ ಇಡಲಿ, ಆಗ ಪ್ರತಿ ಹೆಜ್ಜೆಯಲ್ಲಿ ಪದುಮ ಅಂದ ಮೇಲೆ ಇಡೀ ದಿನದಲ್ಲಿ ಎಷ್ಟು ಪದುಮ ಜಮವಾಯಿತು. ಒಂದು ದಿನದಲ್ಲಿ ಪದುಮಗಳ ಸಂಪಾದನೆ ಮಾಡಿಕೊಳ್ಳುವವರು ಯಾರಾದರೂ ಇದ್ದಾರೆಯೇ? ಆದ್ದರಿಂದ ಬಾಪ್ದಾದ ಹೇಳುತ್ತಾರೆ, ಒಂದು ವೇಳೆ ಭಾಗ್ಯವಂತರನ್ನು ನೋಡಬೇಕು ಅಥವಾ ರಿಚೆಸ್ಟ್ ಇನ್ the world ಆತ್ಮನನ್ನು ನೋಡಬೇಕು ಎಂದರೆ ತಂದೆಯ ಮಕ್ಕಳನ್ನು ನೋಡಿ ಎಂದು. ತಾವು ಮಕ್ಕಳ ಬಳಿ ಕೇವಲ ಒಂದು ಸ್ಥೂಲ ಧನದ ಖಜಾನೆಯಲ್ಲ, ಅದಂತೂ ಕೇವಲ ಧನದ ಶ್ರೀಮಂತಿಕೆಯಾಗಿದೆ. ಹಾಗೂ ತಾವು ಮಕ್ಕಳು ಎಷ್ಟು ಖಜಾನೆಗಳಿಂದ ಸಂಪನ್ನರಾಗಿದ್ದೀರಾ? ಖಜಾನೆಗಳ ಪಟ್ಟಿಯನ್ನು ತಿಳಿದಿದ್ದೀರಾ ಅಲ್ಲವೇ? ಈ ಸ್ಥೂಲ ಧನವಂತೂ ಏನೂ ದೊಡ್ಡ ವಿಚಾರವಲ್ಲ. ಆದರೆ ನಿಮ್ಮ ಬಳಿ ಯಾವ ಜ್ಞಾನದ ಖಜಾನೆ, ಶಕ್ತಿಗಳ ಖಜಾನೆ, ಸರ್ವಗುಣಗಳ ಖಜಾನೆ, ಖುಷಿಯ ಖಜಾನೆ ಮತ್ತು ಸರ್ವರಿಗೂ ಸುಖ ಶಾಂತಿಯ ದಾರಿ ತಿಳಿಸುವುದರಿಂದ ಏನು ಆಶೀರ್ವಾದಗಳ ಖಜಾನೆ ಸಿಗುತ್ತದೆ. ಈ ಅವಿನಾಶಿ ಖಜಾನೆ ಪರಮಾತ್ಮನ ಹೊರತಾಗಿ ಮಕ್ಕಳ ಅವಿನಾಶಿ ಖಜಾನೆ ಯಾರ ಬಳಿಯಲ್ಲಿಯೂ ಇಲ್ಲ. ಅಂದ ಮೇಲೆ ಬಾಪ್ದಾದರವರಿಗೆ ಅಂತಹ ಖಜಾನೆಗಳ ಮಾಲೀಕ ಮಕ್ಕಳ ಬಗ್ಗೆ ಎಷ್ಟು ಆತ್ಮೀಯ ಗರ್ವವಿದೆ. ಬಾಪ್ದಾದ ಸದಾ ಮಕ್ಕಳನ್ನು ಆ ರೀತಿ ಸಂಪನ್ನವಾಗಿ ನೋಡಿ ವಾಹ್ ಮಕ್ಕಳೇ ವಾಹ್ ಎಂಬ ಹಾಡನ್ನೇ ಹಾಡುತ್ತಿರುತ್ತಾರೆ. ನಿಮಗೂ ಸಹ ನಿಮ್ಮ ಮೇಲೆ ಅಷ್ಟು ಆತ್ಮೀಯ ಗರ್ವ ಅಂದರೆ ನಶೆ ಇದೆಯಲ್ಲವೇ? ಕೈಯ ಚಪ್ಪಾಳೆಯನ್ನು ಬಾರಿಸಬಹುದು. ಎಲ್ಲರೂ ಚಪ್ಪಾಳೆ ಹೊಡೆದರು. ಎರಡೂ ಕೈಗಳಿಗೆ ಏಕೆ ತೊಂದರೆ ಕೊಡುತ್ತೀರ? ಒಂದು ಕೈಯದ್ದನ್ನು ಬಾರಿಸಿ. ಒಂದು ಕೈಯ ಚಪ್ಪಾಳೆಯನ್ನು ಬಾರಿಸಲು ಬರುತ್ತದೆಯಲ್ಲವೇ? ಬ್ರಾಹ್ಮಣರದ್ದು ಎಲ್ಲವೂ ವಿಭಿನ್ನವಾಗಿದೆ. ಬ್ರಾಹ್ಮಣರು ಶಾಂತಿ ಪ್ರಿಯರಾಗಿದ್ದಾರೆ. ಆದ್ದರಿಂದ ಚಪ್ಪಾಳೆಯೂ ಸಹ ಶಾಂತಿಯದ್ದು ಸರಿಯಾಗಿರುತ್ತದೆ. ಅಂದ ಮೇಲೆ ನಶೆಯಂತೂ ಎಲ್ಲರಿಗೂ ಸದಾ ಇದ್ದೇ ಇದೆ ಮತ್ತು ಮುಂದೆಯೂ ಇರುತ್ತದೆ, ನಿಶ್ಚಿತವಾಗಿದೆ. ಬಾಪ್ದಾದ ಸಮಯದ ಪರಿವರ್ತನೆಯ ತೀವ್ರ ವೇಗವನ್ನು ನೋಡಿ ಮಕ್ಕಳ ಪುರುಷಾರ್ಥದ ವೇಗವನ್ನು ಸಹ ನೋಡುತ್ತಿರುತ್ತಾರೆ. ಬಾಪ್ದಾದ ಪ್ರತಿಯೊಬ್ಬರೂ ಮಕ್ಕಳನ್ನು ಜೀವನ್ಮುಕ್ತ ಸ್ಥಿತಿಯಲ್ಲಿ ಸದಾ ನೋಡಲು ಬಯಸುತ್ತಾರೆ. ತಂದೆಯಿಂದ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಬಂದು ತೆಗೆದುಕೊಳ್ಳಿ ಎಂಬುದು ನಿಮ್ಮೆಲ್ಲರ ಸವಾಲಾಗಿದೆ. ಆದರೆ ನಿಮಗಂತೂ ಮುಕ್ತಿ ಅಥವಾ ಜೀವನ್ಮುಕ್ತಿಯ ಆಸ್ತಿ ಸಿಕ್ಕಿದೆಯಲ್ಲವೇ ಅಥವಾ ಸಿಕ್ಕಿಲ್ಲವೇ? ಸಿಕ್ಕಿದೆ. ಸತ್ಯುಗದಲ್ಲಿ ಅಥವಾ ಮುಕ್ತಿಧಾಮದಲ್ಲಿ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಅನುಭವ ಮಾಡಲು ಸಾಧ್ಯವಿಲ್ಲ. ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯ ಅನುಭವವನ್ನು ಈಗ ಸಂಗಮದಲ್ಲಿಯೇ ಮಾಡಬೇಕು. ಜೀವನದಲ್ಲಿರುತ್ತೆ ಸಮಯ ನಾಜೂಕಾಗಿದ್ದು ಪರಿಸ್ಥಿತಿಗಳು, ಸಮಸ್ಯೆಗಳು, ವಾಯುಮಂಡಲ ಡಬಲ್ ದೂಷಿತವಾಗಿದ್ದರೂ ಸಹ ಇವೆಲ್ಲ ಪ್ರಭಾವದಿಂದ ಮುಕ್ತ. ಜೀವನದಲ್ಲಿರುತ್ತ ಈ ಸರ್ವ ಭಿನ್ನ ಭಿನ್ನ ಬಂಧನಗಳಿಂದ ಮುಕ್ತ. ಒಂದೂ ಸಹ ಸೂಕ್ಷ್ಮ ಬಂಧನ ಇರಬಾರದು. ಆ ರೀತಿ ಜೀವನ್ಮುಕ್ತರಾಗಿದ್ದೀರ ಅಥವಾ ಅಂತ್ಯದಲ್ಲಿ ಆಗತ್ತೀರ? ಈಗ ಆಗತ್ತೀರೋ ಅಥವಾ ಅಂತ್ಯದಲ್ಲಿ ಆಗತ್ತೀರೋ? ಅಂತ್ಯದಲ್ಲಿ ಆಗುವ ಬದಲು ಈಗ ಆಗಬೇಕು ಅಥವಾ ಆಗಿದ್ದೇವೆ ಅಥವಾ ಆಗಲೇಬೇಕು ಎಂದು ಯಾರು ತಿಳಿದಿದ್ದೀರೋ ಅವರು ಕೈ ಎತ್ತಿ. ಎಲ್ಲರೂ ಕೈ ಎತ್ತಿದರು. ಎರಡರಲ್ಲಿ ಮಿಶ್ರಣವಾಗಿ ಕೈ ಎತ್ತುತ್ತಿದ್ದೀರ, ಚತುರರಾಗಿದ್ದೀರ, ಬಲೆ ಚತುರತೆ ತೋರಿಸಿ. ಆದರೆ ಬಾಪ್ದಾದ ಈಗಿನಿಂದ ಸ್ಪಷ್ಟವಾಗಿ ತಿಳಿಸುತ್ತಿದ್ದಾರೆ, ದಯವಿಟ್ಟು ಗಮನ ಕೊಡಿ. ತಂದೆಯು ಪ್ರತಿಯೊಬ್ಬರೂ ಬ್ರಾಹ್ಮಣ ಮಕ್ಕಳನ್ನು ಬಂಧನ ಮುಕ್ತ ಜೀವನ್ಮುಕ್ತರನ್ನಾಗಿ ಮಾಡಲೇಬೇಕು. ಯಾವುದೇ ವಿಧಿಯಿಂದಾಗಲಿ, ಆದರೆ ಅವಶ್ಯವಾಗಿ ಮಾಡಬೇಕು. ವಿಧಿಗಳು ಏನು ಎಂದು ತಿಳಿದಿದ್ದೀರಲ್ಲವೇ? ಅಷ್ಟಂತೂ ಚತುರರಾಗಿದ್ದೀರಲ್ಲವೇ? ಅಂದ ಮೇಲೆ ಆಗಬೇಕಿರುವುದಂತೂ ತಾವೇ. ಬಯಸಿ ಬಯಸದಿರಿ, ಆಗಲೇಬೇಕಾಗತ್ತದೆ. ಮತ್ತೇನು ಮಾಡುತ್ತೀರ?
ಈಗಿನಿಂದ ಆಗುತ್ತೇವೆ. ನಿಮ್ಮ ಬಾಯಿಗೆ ಗುಲಾಬ್ ಜಾಮೂನ್, ಎಲ್ಲರ ಬಾಯಲ್ಲಿ ಗುಲಾಬ್ ಜಾಮೂನ್ ಬಂದಿತಲ್ಲವೇ? ಆದರೆ ಈ ಗುಲಾಬ್ ಜಾಮೂನ್ ಈಗ ಬಂಧನ ಮುಕ್ತ ಆಗುವುದಕ್ಕಾಗಿ ಕೊಡಲಾಗುತ್ತದೆ. ಗುಲಾಬ್ ಜಾಮೂನ್ ತಿಂದು ಬಿಡಿ ಎಂದಲ್ಲ. ಹಾಲ್ನ ಶೋಭೆ ಬಹಳ ಚೆನ್ನಾಗಿದೆ, ಏಕ್ದಂ ಮಾಲೆ ಎನಿಸುತ್ತದೆ. ಇಲ್ಲಿಂದ ಬಂದು ನೋಡಿದರೆ ಆ ರೀತಿ ಮಾಲೆ ಎನಿಸುತ್ತದೆ. ಈ ಕುರ್ಚಿಗಳನ್ನುಳ್ಳ ಮಾಲೆ ತಯಾರಾಗಿದೆ, ಚೆನ್ನಾಗಿದೆ. ಕಾರಣ ಅಕಾರಣದಿಂದ ಹೇಗೆ ಈಗ ಕುರ್ಚಿ ತೆಗೆದುಕೊಂಡಿದ್ದೀರಾ ಅಲ್ಲವೇ? ಹಾಗೆಯೇ ಬಾಪ್ದಾದ ಅಂತಿಮ ಸಮಯಕ್ಕನುಸಾರವಾಗಿ ಸೀಟಿ ಊದಿದಾಗ ಜೀವನ್ಮುಕ್ತಿಯ ಕುರ್ಚಿಯ ಮೇಲೆ ಕೂರಿ ಎಂದಾಗಲೂ ಕೂರುತ್ತೀರೋ ಅಥವಾ ಈಗ ಕುರ್ಚಿಯ ಮೇಲೆ ಕುಳಿತಿದ್ದೀರೋ? ನೆಲದ ಮೇಲೆ ಕುಳಿತಿರುವವರು ಕುರ್ಚಿ ತೆಗೆದುಕೊಳ್ಳುವುದಿಲ್ಲ ಎಂದಲ್ಲ. ಮೊದಲು ತಾವು ನೆಲದ ಮೇಲೆ ಕೂರುವುದು ತಪಸ್ಸಿನ ಗುರುತಾಗಿದೆ, ಆರೋಗ್ಯದ ಗುರುತಾಗಿದೆ. ಆರೋಗ್ಯವೂ ಇದೆ, ತಪಸ್ಸಿನ ಮುಖಾಂತರ ಖಜಾನೆಗಳ ಐಶ್ವರ್ಯವೂ ಇದೆ. ಅಂದ ಮೇಲೆ ಎಲ್ಲಿ ಆರೋಗ್ಯವಿದೆ, ಐಶ್ವರ್ಯವಿದೆ, ಅಲ್ಲಿ ಖುಷಿಯಂತೂ ಇದ್ದೇ ಇರುತ್ತದೆ. ಅಂದ ಮೇಲೆ ಒಳ್ಳೆಯದು, ಆರೋಗ್ಯವಂತರಾಗಿದ್ದೀರಾ, ಐಶ್ವರ್ಯವಂತರಾಗಿದ್ದೀರಾ. ಅಂದ ಮೇಲೆ ಮಕ್ಕಳ ಮೂರು ಪ್ರಕಾರದ ಹಂತಗಳನ್ನು ಬಾಪ್ದಾದ ಎಂದು ನೋಡುತ್ತಿದ್ದರು. ಒಂದು ಪುರುಷಾರ್ಥಿ, ಅದರಲ್ಲಿ ಪುರುಷಾರ್ಥಿಯೂ ಇದ್ದಾರೆ ಹಾಗೂ ತೀವ್ರ ಪುರುಷಾರ್ಥಿಯೂ ಆಗಿದ್ದಾರೆ. ಎರಡನೆಯದ್ದು ಪುರುಷಾರ್ಥದ ಪ್ರಾಲಬ್ಧ ಜೀವನ್ಮುಕ್ತ ಸ್ಟೇಜ್ನಲ್ಲಿ ಅನುಭವ ಮಾಡುತ್ತಿದ್ದಾರೆ. ಆದರೆ ಕೊನೆಯ ಸಂಪೂರ್ಣ ಸ್ಥಿತಿ ದೇಹದಲ್ಲಿದ್ದರೂ ವಿದೇಹಿ ಸ್ಥಿತಿಯ ಅನುಭವವಾಗಿದೆ. ಅಂದ ಮೇಲೆ ಮೂರೂ ಹಂತಗಳನ್ನು ನೋಡಿದೆವು. ಪುರುಷಾರ್ಥದ ಹಂತದಲ್ಲಿ ಹೆಚ್ಚು ನೋಡಿದೆವು. ಪ್ರಾಲಬ್ಧ ಜೀವನ್ಮುಕ್ತಿಯದ್ದು, ಪ್ರಾಲಬ್ಧ ಸೇವಾ ಕೇಂದ್ರಕ್ಕೆ ನಿಮಿತ್ತರಾಗುವ ಅಥವಾ ಒಳ್ಳೆಯ ಸ್ಪೀಕರ್ ಆಗುವ ಅಥವಾ ಡ್ರಾಮಾನುಸಾರವಾಗಿ ಬೇರೆ ಬೇರೆ ವಿಶೇಷ ಸೇವೆಗೆ ನಿಮಿತ್ತರಾಗುವುದು ಪ್ರಾಲಬ್ಧವಲ್ಲ. ಇದಂತೂ ಇನ್ನೂ ಮುಂದುವರಿಯುವ ಲಿಫ್ಟ್ ಆಗಿದೆ. ಸರ್ವರ ಮುಖಾಂತರ ಆಶೀರ್ವಾದಗಳನ್ನು ತೆಗೆದುಕೊಳ್ಳುವುದು. ಆದರೆ ಪ್ರಾಲಬ್ಧ ಜೀವನ್ಮುಕ್ತಿಯದ್ದಾಗಿದೆ, ಯಾವುದೇ ಬಂಧನವಿಲ್ಲ. ತಾವು ಜನರು ಒಂದು ಚಿತ್ರವನ್ನು ತೋರಿಸುತ್ತೀರಾ ಅಲ್ಲವೇ? ಸಾಧಾರಣ ಅಜ್ಞಾನಿ ಆತ್ಮಕ್ಕೆ ಎಷ್ಟೊಂದು ಹಗ್ಗಗಳಿಂದ ಬಂಧಿಸಿರುವುದನ್ನು ತೋರಿಸುತ್ತೀರಾ. ಅದು ಅಜ್ಞಾನಿ ಆತ್ಮಕ್ಕಾಗಿ ಕಬ್ಬಿಣದ ಸಂಕೋಲೆಗಳಾಗಿವೆ.
ದಪ್ಪ ದಪ್ಪ ಬಂಧನವಾಗಿದೆ. ಆದರೆ ಜ್ಞಾನಿ ಆತ್ಮ ಮಕ್ಕಳಿಗೆ ಬಹಳ ಸೂಕ್ಷ್ಮ ಮತ್ತು ಆಕರ್ಷಣೆ ಮಾಡುವಂತಹ ದಾರಗಳಿವೆ. ಕಾಣಿಸಿಕೊಳ್ಳುವಷ್ಟು ಕಬ್ಬಿಣದ ಸಂಕೋಲೆಗಳು ಈಗ ಇಲ್ಲ. ಬಹಳ ಸೂಕ್ಷ್ಮವಾಗಿಯೂ ಇದೆ, ರಾಯಲ್ ಆಗಿಯೂ ಇದೆ, ಫೀಲ್ ಮಾಡುವಂತಹ ಪರ್ಸನಾಲಿಟಿಯೂ ಇದೆ. ಆದರೆ ಆ ದಾರ ಕಾಣಬರುವುದಿಲ್ಲ. ತನ್ನ ಒಳ್ಳೆಯದರ ಅನುಭೂತಿಯಾಗುತ್ತದೆ. ಒಳ್ಳೆಯದಿಲ್ಲ, ಆದರೆ ನಾವು ಬಹಳ ಒಳ್ಳೆಯವರು ಎಂದು ಅನುಭೂತಿಯಾಗುತ್ತದೆ. ನಾವು ಬಹಳ ಮುಂದುವರಿಯುತ್ತಿದ್ದೇವೆ ಅಂದ ಮೇಲೆ ಈ ಜೀವನ ಬಂಧನದ ದಾರ ಮೆಜಾರಿಟಿಯಲ್ಲಿದೆ ಎಂಬುದನ್ನು ಬಾಪ್ದಾದ ನೋಡುತ್ತಿದ್ದರು. ಒಬ್ಬರಿರಲಿ, ಅರ್ಧವಿರಲಿ, ಆದರೆ ಜೀವನ್ಮುಕ್ತಿ ಬಹಳ ಬಹಳ ಕಡಿಮೆ ನೋಡಿದರು. ಅಂದ ಮೇಲೆ ಲೆಕ್ಕದ ಅನುಸಾರವಾಗಿ ಜೀವನ್ಮುಕ್ತಿ ಎಂಬುದು ಎರಡನೇ ಹಂತವಾಗಿದೆ. ಕೊನೆಯ ಹಂತವಂತೂ ದೇಹದಿಂದ ಭಿನ್ನ ವಿದೇಹಿತನದ್ದಾಗಿದೆ ಎಂಬುದನ್ನು ಬಾಪ್ದಾದ ನೋಡುತ್ತಿದ್ದರು. ಆ ಹಂತ ಮತ್ತು ಏನು ಹಂತವನ್ನು ತಿಳಿಸಿದೆ, ಅದಕ್ಕಾಗಿ ಇನ್ನೂ ಬಹಳ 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 ಗಮನ ಬೇಕು. ತೊಂಬತ್ತೊಂಬತ್ತು ಬರುತ್ತದೆಯೋ ಏನಾಗುತ್ತದೆ ಎಂದು ಎಲ್ಲ ಮಕ್ಕಳು ಕೇಳುತ್ತಾರೆ. ಏನು ಮಾಡುವುದು, ಏನು ಮಾಡುವುದು, ಏನನ್ನು ಮಾಡದಿರುವುದು? ತೊಂಬತ್ತೊಂಬತ್ತನೇ ಇಸ್ವಿಯ ಚಕ್ಕರನ್ನು ಬಿಡಿ ಎಂದು ಬಾಪ್ದಾದ ಹೇಳುತ್ತಾರೆ. ಈಗಿನಿಂದ ವಿದೇಹಿ ಸ್ಥಿತಿಯ ಅನುಭವ ಬಹಳ ಬೇಕು. ಏನೆಲ್ಲ ಪರಿಸ್ಥಿತಿಗಳು ಬರುತ್ತಿವೆ ಮತ್ತು ಬರುವುದಿದೆ, ಅದರಲ್ಲಿ ವಿದೇಹಿ ಸ್ಥಿತಿಯ ಅಭ್ಯಾಸ ಬಹಳ ಬೇಕು. ಆದ್ದರಿಂದ ಬೇರೆಲ್ಲ ವಿಚಾರಗಳನ್ನು ಬಿಟ್ಟು ಇದಂತೂ ಆಗುವುದಿಲ್ಲ, ಇದಂತೂ ಆಗುವುದಿಲ್ಲ, ಏನಾಗುತ್ತದೆ ಈ ಪ್ರಶ್ನೆಯನ್ನು ಬಿಟ್ಟು ಬಿಡಿ. ವಿದೇಹಿ ಅಭ್ಯಾಸವನ್ನುಳ್ಳ ಮಕ್ಕಳಿಗೆ ಯಾವುದೇ ಪರಿಸ್ಥಿತಿ ಅಥವಾ ಯಾವುದೇ ಏರುಪೇರು ಪ್ರಭಾವ ಬೀರಲು ಸಾಧ್ಯವಿಲ್ಲ. ಪ್ರಕೃತಿಯ ಐದು ತತ್ವ ಚೆನ್ನಾಗಿ ಅಲುಗಾಡಿಸುವ ಪ್ರಯತ್ನವನ್ನೇ ಮಾಡಲಿ. ಆದರೆ ವಿದೇಹಿ ಸ್ಥಿತಿಯ ಅಭ್ಯಾಸಿ ಆತ್ಮ ಪೂರ್ಣ ಯಾವ ರೀತಿ ಅಚಲ ಅಡೋಲ ಪಾಸ್ವತಾನರಾಗುತ್ತಾರೆ ಎಂದರೆ ಎಲ್ಲ ವಿಚಾರಗಳಿಂದ ಉತ್ತೀರ್ಣರಾಗುತ್ತಾರೆ. ಆದರೆ ಅವರು ಬ್ರಹ್ಮ ತಂದೆಯ ಸಮಾನ ಗೌರವಾನ್ವಿತ ತೇರ್ಗಡೆಯ ಪ್ರಮಾಣವಾಗಿರುತ್ತಾರೆ. ಬಾಪ್ದಾದ ಸಮಯ ಪ್ರತಿ ಸಮಯ ಸೂಚನೆಯನ್ನೂ ಕೊಡುತ್ತಿರುತ್ತಾರೆ ಹಾಗೂ ಮುಂದೆಯೂ ಕೊಡುತ್ತಾರೆ. ತಾವು ಯೋಚನೆಯೂ ಮಾಡುತ್ತೀರ, ಯೋಜನೆಗಳನ್ನೂ ಮಾಡುತ್ತೀರ, ಮಾಡಿ ಭಲೆ ಯೋಚಿಸಿ, ಆದರೆ ಏನಾಗುತ್ತದೆ? ಆ ಆಶ್ಚರ್ಯದಿಂದಲ್ಲ.
ವಿದೇಹಿ ಸಾಕ್ಷಿಯಾಗಿ ಯೋಚಿಸಿ. ಆದರೆ ಯೋಚಿಸಿ ಯೋಜನೆ ಮಾಡಿ ಮತ್ತು ಕ್ಷಣದಲ್ಲಿ ಪ್ಲೇನ್ ಸ್ಥಿತಿ ಮಾಡಿಕೊಳ್ಳುತ್ತಾ ಸಾಗಿ. ಈಗ ಅವಶ್ಯಕತೆ ಸ್ಥಿತಿಯದ್ದಾಗಿದೆ. ಈ ವಿದೇಹಿ ಸ್ಥಿತಿ ಪರಿಸ್ಥಿತಿಗಳನ್ನು ಬಹಳ ಸಹಜವಾಗಿ ಪಾರು ಮಾಡಿಬಿಡುತ್ತದೆ. ಹೇಗೆ ಮೋಡ ಬಂತು, ಹೊರಟು ಹೋಯಿತು ಮತ್ತು ವಿದೇಹಿ ಅಚಲ ಅಡೋಲರಾಗಿ ಆಟವನ್ನು ನೋಡುತ್ತಿದ್ದೀರ. ಈಗ ಅಂತಿಮ ಸಮಯವನ್ನು ಯೋಚಿಸುತ್ತೀರ, ಆದರೆ ಅಂತಿಮ ಸ್ಥಿತಿಯನ್ನು ಯೋಚಿಸಿ. ನಾಲ್ಕು ಕಡೆಯ ಸೇವೆಗಳ ಸಮಾಚಾರವನ್ನು ಬಾಪ್ದಾದ ಕೇಳುತ್ತಿರುತ್ತಾರೆ ಮತ್ತು ಹೃದಯದಿಂದ ಎಲ್ಲ ಅವಿಶ್ರಾಂತ ಸೇವಾಧಾರಿಗಳಿಗೆ ಶುಭಾಶಯವನ್ನು ಕೊಡುತ್ತಾರೆ. ಸೇವೆಯನ್ನು ಬಹಳ ಒಳ್ಳೆಯ ಹುಮ್ಮಸ್ಸು ಉತ್ಸಾಹದಿಂದ ಮಾಡುತ್ತಿದ್ದೀರಾ ಹಾಗೂ ಮುಂದೆಯೂ ಮಾಡುತ್ತೀರಿ. ಆದರೆ ಸೇವೆ ಮತ್ತು ಸ್ಥಿತಿಯ ಸಮತೋಲನೆ ಸ್ವಲ್ಪ ಕೆಲವೊಮ್ಮೆ ಈ ಕಡೆ ಬಾಗಿ ಹೋಗುತ್ತದೆ, ಕೆಲವೊಮ್ಮೆ ಆ ಕಡೆ. ಆದ್ದರಿಂದ ಸೇವೆಯನ್ನು ಚೆನ್ನಾಗಿ ಮಾಡಿ. ಬಾಪ್ದಾದ ಸೇವೆಗಾಗಿ ನಿಷೇಧ ಮಾಡುವುದಿಲ್ಲ, ಇನ್ನು ಜೋರಾಗಿ ಮಾಡಿ. ಆದರೆ ಸೇವೆ ಮತ್ತು ಸ್ಥಿತಿಯ ಸಮತೋಲನೆಯನ್ನು ಸದಾ ಇಟ್ಟುಕೊಳ್ಳುತ್ತಾ ಸಾಗಿ. ಸ್ಥಿತಿ ಮಾಡಿಕೊಳ್ಳುವುದರಲ್ಲಿ ಸ್ವಲ್ಪ ಶ್ರಮವಿಡಿಸುತ್ತದೆ ಹಾಗೂ ಸೇವೆಯಂತೂ ಸಹಜವಾಗುತ್ತದೆ. ಆದ್ದರಿಂದ ಸೇವೆಯ ಬಲ ಸ್ವಲ್ಪ ಸ್ಥಿತಿಗಿಂತ ಮೇಲಾಗುತ್ತದೆ. ಸಮತೋಲನೆ ಇಟ್ಟುಕೊಳ್ಳಿ ಮತ್ತು ಬಾಪ್ದಾದರವರ ಸರ್ವ ಸೇವೆ ಮಾಡುವಂತಹ ಆತ್ಮಗಳ ಸಂಬಂಧ ಸಂಪರ್ಕದಲ್ಲಿ ಬರುವಂತಹ ಬ್ರಾಹ್ಮಣ ಪರಿವಾರದ ಆಶೀರ್ವಾದ ತೆಗೆದುಕೊಳ್ಳುತ್ತಾ ಸಾಗಿ. ಈ ಆಶೀರ್ವಾದಗಳ ಖಾತೆ ಬಹಳ ಜಮಾ ಮಾಡಿಕೊಳ್ಳಿ. ಈಗಿನ ಆಶೀರ್ವಾದಗಳ ಖಾತೆ ತಾವು ಆತ್ಮಗಳಲ್ಲಿ ಎಷ್ಟು ಸಂಪನ್ನ ಆಗಬೇಕೆಂದರೆ ದ್ವಾಪರದಿಂದ ತಮ್ಮ ಚಿತ್ರಗಳ ಮೂಲಕ ಎಲ್ಲರಿಗೂ ಆಶೀರ್ವಾದ ಸಿಗುತ್ತಿರಲಿ. ಅನೇಕ ಜನ್ಮದಲ್ಲಿ ಆಶೀರ್ವಾದಗಳನ್ನು ಕೊಡಬೇಕು, ಆದರೆ ಜಮ ಒಂದು ಜನ್ಮದಲ್ಲಿ ಮಾಡಿಕೊಳ್ಳಬೇಕು. ಆದ್ದರಿಂದ ಏನು ಮಾಡುತ್ತೀರ? ಸ್ಥಿತಿಯನ್ನು ಸದಾ ಮುಂದಿಟ್ಟುಕೊಂಡು ಸೇವೆಯಲ್ಲಿ ಮುಂದುವರಿಯುತ್ತಾ ಸಾಗಿ. ಏನಾಗುತ್ತದೆ ಎಂಬುದನ್ನು ಯೋಚಿಸಬೇಡಿ. ಬ್ರಾಹ್ಮಣ ಆತ್ಮಗಳಿಗಾಗಿ ಒಳ್ಳೆಯದಿದೆ, ಒಳ್ಳೆಯದ್ದೇ ಆಗಬೇಕು. ಆದರೆ ಸಮತೋಲನೆ ಉಳ್ಳವರಿಗಾಗಿ ಸದಾ ಒಳ್ಳೆಯದ್ದಿರುತ್ತದೆ. ಸಮತೋಲನೆ ಕಡಿಮೆಯಾದಾಗ ಕೆಲವೊಮ್ಮೆ ಒಳ್ಳೆಯದು, ಕೆಲವೊಮ್ಮೆ ಸ್ವಲ್ಪ ಒಳ್ಳೆಯದು. ಏನು ಮಾಡಬೇಕೆಂದು ಕೇಳಿದಿರ? ಪ್ರಶ್ನಾರ್ಥಕ ಚಿಹ್ನೆ ಯೋಚಿಸುವ ಲೆಕ್ಕಕ್ಕಿಂತ ಆಶ್ಚರ್ಯವುಳ್ಳವರಾಗಿ ಯೋಚನೆಯನ್ನು ಸಮಾಪ್ತಿ ಮಾಡಿ. ಇದಂತೂ ಆಗುವುದಿಲ್ಲ, ಇದಂತೂ ಆಗುವುದಿಲ್ಲ ಎಂಬುದು ಸ್ಥಿತಿಯನ್ನು ಏರುಪೇರು ಮಾಡುತ್ತದೆ. ತಿಳಿಯಿತೆ?
ಒಳ್ಳೆಯದು. ವಿದೇಶದ ತಂಡ ಎದ್ದು ನಿಲ್ಲಿ. ವಿದೇಶದಲ್ಲಿಯೂ ಒಂದು ವಿಶೇಷತೆ ಬಾಪ್ದಾದ ಅವರಿಗೆ ಬಹಳ ಇಷ್ಟವಾಗುತ್ತದೆ. ಯಾವುದು? ವಿದೇಶದ ಮೂಲೆ ಮೂಲೆಯಲ್ಲಿ ತಂದೆಯ ಸ್ಥಾನ ಮಾಡಬೇಕು ಮತ್ತು ಮಾಡಿಯೂ ಇದ್ದಾರೆ. ಆ ಹುಮ್ಮಸ್ಸು ಉತ್ಸಾಹ ಎಲ್ಲರಿಗೂ ಬಹಳವಿದೆ. ಈ ವರ್ಷ ಎಷ್ಟು ಹೊಸ ಸ್ಥಾನ ಮಾಡಿದ್ದೀರ? ಹನ್ನೆರಡರಿಂದ ಹದಿನೈದು. ಸಂದೇಶ ನಾಲ್ಕು ದಿಕ್ಕಿನಲ್ಲಿ ಸಿಕ್ಕಲಿ ಎಂಬ ಹುಮ್ಮಸ್ಸು ಚೆನ್ನಾಗಿದೆ. ಈ ಲಕ್ಷ್ಯ ಬಹಳ ಚೆನ್ನಾಗಿದೆ. ಎಲ್ಲಿ ಹೋದರೂ ಅಲ್ಲಿ ಯಾರಾದರೊಬ್ಬರನ್ನು ನಿಮಿತ್ತ ಮಾಡುವ ಸೇವೆಯ ಲಕ್ಷ್ಯ ಚೆನ್ನಾಗಿಟ್ಟುಕೊಳ್ಳುತ್ತೀರ. ಇದು ವಿಶೇಷತೆಯಾಗಿದೆ. ಪ್ರತಿಯೊಬ್ಬರೂ ಸಾಧ್ಯವಾದಷ್ಟು ತಮ್ಮನ್ನು ತಾವು ಸೇವೆಗೆ ನಿಮಿತ್ತ ಮಾಡಿಕೊಳ್ಳುವ ಆಫರ್ ಸಹ ಮಾಡುತ್ತಾರೆ ಮತ್ತು ಪ್ರಾಕ್ಟಿಕಲ್ನಲ್ಲಿಯೂ ಮಾಡುತ್ತಾರೆ. ಮನೆ ಮನೆಯಲ್ಲಿ ಬಾಬಾ ಅವರ ಮನೆ ಇರಲಿ ಎಂದೇ ಯೋಚಿಸುತ್ತಾರೆ. ಈ ಹುಮ್ಮಸ್ಸು ಉತ್ಸಾಹ ಬಹಳ ಚೆನ್ನಾಗಿದೆ. ಆದ್ದರಿಂದ ಈ ಹುಮ್ಮಸ್ಸು ಉತ್ಸಾಹಕ್ಕಾಗಿ ಬಾಪ್ದಾದ ಇನ್ನೂ ಅಡ್ವಾನ್ಸ್ನಲ್ಲಿ ಮುಂದುವರಿಯುವ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಬಾಪ್ದಾದ ವಿದೇಶಿ ಅಂದರೆ ವಿಶ್ವ ಕಲ್ಯಾಣಕ್ಕೆ ನಿಮಿತ್ತ ಆಗುವಂಥ ಮಕ್ಕಳಿಗೆ ಈಗ ಸೇವೆ ಮತ್ತು ವಿದೇಹಿ ಸ್ಥಿತಿಯಲ್ಲಿ ನಂಬರ್ ಒನ್ ವಿದೇಶಿ ಮಕ್ಕಳು ಆಗಲೇಬೇಕು ಎಂದೇ ಹೇಳುತ್ತಾರೆ. ಆಗಬೇಕೆ? ಯಾವಾಗ? ತೊಂಬತ್ತೊಂಬತ್ತರಲ್ಲೋ ಅಥವಾ ಎರಡು ಸಾವಿರದರಲ್ಲಿ ಆಗಬೇಕು? ಯಾವಾಗ ಅಲ್ಲ, ಈಗ. ಅವ್ಯಕ್ತ ತಂದೆಯ ಪಾಲನೆಯ ಪ್ರತ್ಯಕ್ಷ ಪ್ರಮಾಣ ನೀಡಬೇಕು. ಹೇಗೆ ಬ್ರಹ್ಮ ತಂದೆ ಅವ್ಯಕ್ತರಾಗಿ ವಿದೇಹಿ ಸ್ಥಿತಿಯ ಮೂಲಕ ಕರ್ಮಾತೀತರಾದರು, ಹಾಗೆ ಅವ್ಯಕ್ತ ಬ್ರಹ್ಮನ ವಿಶೇಷ ಪಾಲನೆಯ ಪಾತ್ರರಾಗಿದ್ದೀರ. ಆದ್ದರಿಂದ ಅವ್ಯಕ್ತ ಪಾಲನೆಗೆ ವಿದೇಹಿಯಾಗುವ ಪ್ರತ್ಯುತ್ತರವನ್ನು ತಂದೆಗೆ ಕೊಡಬೇಕು. ಸೇವೆ ಮತ್ತು ಸ್ಥಿತಿಯ ಸಮತೋಲನೆಯದ್ದು ಸರಿ ಇದೆಯೇ? ಒಪ್ಪಿಗೆಯೇ? ಮಾಡಲೇಬೇಕು. ನೋಡುತ್ತೇನೆ, ಯೋಚಿಸುತ್ತೇನೆ ಎಂದು ಬಾಪ್ದಾದ ಯೋಚಿಸುವುದಿಲ್ಲ, ಮಾಡಲೇಬೇಕು. ತಮ್ಮ ಭಾಷೆಯಲ್ಲಿ ಹೇಳಿ ಮಾಡಲೇಬೇಕು ಎಂದು. ಯಾರೆಲ್ಲ ಟಿವಿಯಲ್ಲಿ ನೋಡುತ್ತಿದ್ದಾರೆ ಅವರೆಲ್ಲರೂ ಸಹ ಹೀಗೆ ಹೇಳುತ್ತಿದ್ದಾರೆ ಅಲ್ಲವೇ? ಬಾಪ್ದಾದ ನೋಡುತ್ತಿದ್ದಾರೆ. ಭಾರತದಲ್ಲಿ ನೋಡುತ್ತಿರಲಿ, ವಿದೇಶದಲ್ಲಿ ನೋಡುತ್ತಿರಲಿ, ಆದರೆ ಎಲ್ಲರಿಗೂ ನಾವು ಮಾಡುತ್ತೇವೆ, ನಾವು ಮಾಡುತ್ತೇವೆ ಎಂಬ ಹುಮ್ಮಸ್ಸು ಬರುತ್ತದೆ. ನಾವು ಮಾಡಲೇಬೇಕು. ಅಡ್ವಾನ್ಸ್ನಲ್ಲಿ ಶುಭಾಶಯಗಳು. ಒಳ್ಳೆಯದು.
ವಿದೇಶದ ಅನೇಕ ಸಹೋದರ ಸಹೋದರಿಯರು ಪ್ರಥಮ ಬಾರಿ ಬಂದಿದ್ದಾರೆ. ರಿಟ್ರೀಟ್ನಲ್ಲಿ ಬಂದಿರುವ ಗೆಸ್ಟ್ ಸಹ ಕುಳಿತಿದ್ದಾರೆ. ಬಹಳ ಒಳ್ಳೆಯದು. ಎಲ್ಲರೂ ನಂಬರ್ ಒನ್ ತೆಗೆದುಕೊಳ್ಳುವವರಾಗಿದ್ದೀರ. ಬಹಳ ಒಳ್ಳೆಯದು. ಅತಿಥಿಯಾಗಿ ಬಂದಿರಿ ಮತ್ತು ತಂದೆಯ ಮಕ್ಕಳು ಅಧಿಕಾರಿಯಾದಿರಿ. ಅಧಿಕಾರಿಯಾಗಿದ್ದೀರಿ ಅಲ್ಲವೇ? ಅಧಿಕಾರಿಯೇ. ಬಹಳ ಒಳ್ಳೆಯದು. ಈಗ ಮುಂದುವರಿಯುತ್ತಾ ಇರಿ. ಹಾಸ್ಪಿಟಲ್ನ ಟ್ರಸ್ಟಿಗಳೊಂದಿಗೆ ಎಲ್ಲರೂ ಡಬಲ್ ಟ್ರಸ್ಟಿಯಾಗಿದ್ದೀರ. ಒಂದು ಪ್ರವೃತ್ತಿಯಲ್ಲಿರುತ್ತ ಟ್ರಸ್ಟಿ ಹಾಗೂ ಮತ್ತೊಂದು ಆಸ್ಪತ್ರೆಯಲ್ಲಿರುತ್ತ ಟ್ರಸ್ಟಿ. ಆಸ್ಪತ್ರೆಯಲ್ಲಿಯೂ ಟ್ರಸ್ಟಿ ಎಂದಾಗ ಜೀವನದಲ್ಲಿಯೂ ಟ್ರಸ್ಟಿ. ಒಳ್ಳೆಯದು. ಆಸ್ಪತ್ರೆಯ ಆತ್ಮಗಳಿಗೂ ಸಹ ಸೇವೆ ಮಾಡುತ್ತಿದ್ದೀರ ಹಾಗೂ ಶರೀರದ್ದು ಸಹ ಸೇವೆ ಮಾಡುತ್ತಿದ್ದೀರ. ಅಂದ ಮೇಲೆ ಡಬಲ್ ಸೇವೆ ಆಗುತ್ತಿದೆ. ಆದ್ದರಿಂದ ಯಾರು ನಿಮಿತ್ತವಾಗಿರುವ ಆತ್ಮಗಳಿದ್ದಾರೋ ಅವರಿಗೂ ಸಹ ಡಬಲ್ ಆಶೀರ್ವಾದಗಳು ಸಿಗುತ್ತಿರುತ್ತವೆ. ಬಹಳ ಒಳ್ಳೆಯ ಯೋಜನೆ ಮಾಡಿದ್ದೀರ ಅಲ್ಲವೇ? ಸೇವೆಯ ಅವಕಾಶ ತೆಗೆದುಕೊಳ್ಳುವುದು ಚಾನ್ಸಲರ್ ಆಗುವುದಾಗಿದೆ. ಆ ಚಾನ್ಸಲರ್ ಅಲ್ಲ, ಆತ್ಮೀಯ ಯೂನಿವರ್ಸಿಟಿಯ ಚಾನ್ಸಲರ್. ಒಳ್ಳೆಯದು. ಆಸ್ಟ್ರೇಲಿಯಾದವರು ಒಲಿಂಪಿಕ್ ಗೇಮ್ನ ಸಮಯದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡುವ ಯೋಜನೆ ಮಾಡುತ್ತಿದ್ದಾರೆ. ಬಾಪ್ದಾದರವರಿಗೆ ಯೋಜನೆಯನ್ನು ತೋರಿಸಿದರು. ಒಳ್ಳೆಯ ಹುಮ್ಮಸ್ಸು ಉತ್ಸಾಹವಿದೆ ಮತ್ತು ಎಲ್ಲರದ್ದು ಏಕಮತವಾಗಿದೆ. ಅಂದ ಮೇಲೆ ಎಲ್ಲಿ ಏಕಮತವಿದೆಯೋ ಹಾಗೂ ಹುಮ್ಮಸ್ಸು ಉತ್ಸಾಹವಿದೆಯೋ ಆಗ ಸಫಲತೆ ಇದ್ದೇ ಇರುತ್ತದೆ. ಒಳ್ಳೆಯದು, ಭಲೆ ಮಾಡಿ. ವಿದೇಶದಲ್ಲಿ ಹೆಸರು ಪ್ರಸಿದ್ಧ ಮಾಡಿ. ಬಹಳ ಒಳ್ಳೆಯದು. ಯಾರೆಲ್ಲರೂ ಭಾರತದಿಂದ ಬಂದಿದ್ದೀರೋ ಭಾರತದವರಿಗಂತೂ ಬಾಪ್ದಾದ ಭಾರತದಲ್ಲಿ ಅವತರಿತರಾಗುತ್ತಾರೆ ಮತ್ತು ಜೊತೆ ಜೊತೆಗೆ ಮಿಲನ ಮಾಡಲು ಬರುವಾಗಲೂ ಸಹ ಭಾರತದಲ್ಲಿಯೇ ಬರುತ್ತಾರೆ ಎಂಬ ವಿಶೇಷ ನಶೆ ಇದೆ. ಅಂದ ಮೇಲೆ ಡಬಲ್ ನಶೆ ಇದೆ ಇಲ್ಲವೇ? ಭಾರತವೇ ವಿದೇಶದಲ್ಲಿ ಸಂದೇಶ ಕೊಟ್ಟಿತು. ಅಂದ ಮೇಲೆ ಭಾರತ ವಿದೇಶದಲ್ಲಿಯೂ ತನ್ನ ಪರಿವಾರವನ್ನು ಹುಡುಕಿ ಒಂದು ಪರಿವಾರ ಮಾಡಿಬಿಟ್ಟಿತು. ಆದ್ದರಿಂದ ಭಾರತವಾಸಿ ಮಕ್ಕಳದ್ದು ಸದಾ ಮಹತ್ವವಿದೆ ಮತ್ತು ಭಾರತದ ಮಹತ್ವ ಹೆಚ್ಚಬೇಕು ಎಂದರೆ ಭಾರತವಾಸಿಗಳ ಮಹತ್ವವಂತೂ ಇದ್ದೇ ಇದೆ. ಆದ್ದರಿಂದ ಯಾರೇ ಹೊಸಬರು ಹಳಬರು ಮಕ್ಕಳು ಬರಲಿ, ಅವರು ಬಹಳ ಪ್ರೀತಿಯಿಂದ ತಲುಪಿದ್ದಾರೆ. ಬಾಪ್ದಾದ ಎಲ್ಲ ಮಕ್ಕಳ ಸ್ನೇಹ ಮತ್ತು ನಾಲ್ಕು ದಿಕ್ಕಿನ ಸೇವೆಯ ಸಹಯೋಗವನ್ನು ನೋಡಿ ಖುಷಿಯಾಗಿದ್ದಾರೆ ಮತ್ತು ಮಕ್ಕಳು ಸಹ ಸದಾ ಖುಷಿಯಾಗಿದ್ದಾರೆ. ಖುಷಿಯಾಗಿರುತ್ತೀರಲ್ಲವೇ? ಎಂದಿಗೂ ಖುಷಿಯನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ಇದು ವಿಶೇಷವಾಗಿ ತಂದೆಯ ಖಜಾನೆಯಾಗಿದೆ.
ಆದ್ದರಿಂದ ಖುಷಿಯನ್ನು ಎಂದಿಗೂ ಬಿಡಬೇಡಿ, ಸದಾ ಖುಷಿ. ಒಳ್ಳೆಯದು. ನಾಲ್ಕು ದಿಕ್ಕಿನ ಸರ್ವಶ್ರೇಷ್ಠ ಭಾಗ್ಯವಂತ, ಸರ್ವಶ್ರೇಷ್ಠ ಖಜಾನೆಗಳ ಮಾಲೀಕ, ಸದಾ ಸೇವೆ ಮತ್ತು ಸ್ಥಿತಿಯ ಸಮತೋಲನ ಇಟ್ಟುಕೊಳ್ಳುವಂತಹ ಜ್ಞಾನಿ ಆತ್ಮ, ಸರ್ವಶಕ್ತಿ ಸಂಪನ್ನ ಆತ್ಮಗಳು, ಸದಾ ಬಂಧನ ಮುಕ್ತ ಜೀವನ್ ಮುಕ್ತ ಆತ್ಮಗಳಿಗೆ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ಕಾರ. ವರದಾನ: ಪರಮಾತ್ಮ ಕಾರ್ಯದಲ್ಲಿ ಸಹಯೋಗಿಯಾಗಿ ಸರ್ವರ ಸಹಯೋಗ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತಾ ಸ್ವರೂಪ ಭವ. ಪರಮಾತ್ಮ ಕಾರ್ಯದಲ್ಲಿ ಸಹಯೋಗಿಯಾಗಿ ಸರ್ವರ ಸಹಯೋಗ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತಾ ಸ್ವರೂಪ ಭವ. ಎಲ್ಲಿ ಸರ್ವರ ಹುಮ್ಮಸ್ಸು ಉತ್ಸಾಹವಿದೆಯೋ ಅಲ್ಲಿ ಸಫಲತೆ ಸ್ವಯಂ ಸಮೀಪ ಬಂದು ಕೊರಳಿನ ಮಾಲೆಯಾಗುತ್ತದೆ. ಯಾವುದೇ ವಿಶಾಲ ಕಾರ್ಯದಲ್ಲಿ ಪ್ರತಿಯೊಬ್ಬರ ಸಹಯೋಗದ ಬೆರಳು ಬೇಕು. ಸೇವೆಯ ಅವಕಾಶ ಪ್ರತಿಯೊಬ್ಬರಿಗೂ ಇದೆ. ನಾನು ಮಾಡಲು ಸಾಧ್ಯವಿಲ್ಲ, ಸಮಯವಿಲ್ಲ ಎಂದು ಯಾವುದೇ ನೆಪ ನೀಡಲು ಸಾಧ್ಯವಿಲ್ಲ. ನಿಲ್ಲುತ್ತ ಕೂರುತ್ತ ಹತ್ತತ್ತು ನಿಮಿಷವಾದರೂ ಸೇವೆ ಮಾಡಿ. ಆರೋಗ್ಯ ಸರಿ ಇಲ್ಲವೆಂದರೆ ಮನೆಯಲ್ಲಿ ಕುಳಿತು ಮಾಡಿ. ಮನಸ್ಸಿನಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸುಖಮಯ ಜಗತ್ತು ತಯಾರಿಸಿ. ಪರಮಾತ್ಮ ಕಾರ್ಯದಲ್ಲಿ ಸಹಯೋಗಿಯಾಗಿ, ಆಗ ಸರ್ವರ ಸಹಯೋಗ ಸಿಗುತ್ತದೆ. ಸ್ಲೋಗನ್: ಪ್ರಕೃತಿ ಪತಿಯ ಸೀಟ್ನ ಮೇಲೆ ಸೆಟ್ಟಾಗಿರಿ, ಆಗ ಪರಿಸ್ಥಿತಿಗಳಲ್ಲಿ ಅಪ್ಸೆಟ್ ಆಗುವುದಿಲ್ಲ. ಪ್ರಕೃತಿ ಪತಿಯ ಸೀಟ್ನ ಮೇಲೆ ಸೆಟ್ಟಾಗಿರಿ, ಆಗ ಪರಿಸ್ಥಿತಿಗಳಲ್ಲಿ ಅಪ್ಸೆಟ್ ಆಗುವುದಿಲ್ಲ.
ಓಂ ಶಾಂತಿ.